ಹೋರಾಟ ಬಂದಿದ್ದೀವಿ ಈ ಸರ್ಕಾರದ ಮುಖ್ಯಮಂತ್ರಿಗಳು ಐದು ಜನ ಮುಖ್ಯಮಂತ್ರಿಗಳು ಆರು ಜನ ಜಿಲ್ಲಾಧಿಕಾರಿಗಳು ಎಲ್ರಿಗೂ ವಾರ್ತಾ ಪ್ರಸಾರ ಇಲಾಖೆ ವಿಷ್ಣುವರ್ಧನ್ ಪ್ರತಿಷ್ಠಾನ ಅಭಿಮಾನ ಸ್ಟುಡಿಯೋ ಮಾಲೀಕರ ಸಭೆ ಒಂದ ಎರಡ ಇಷ್ಟು ಎಷ್ಟು ದಾಖಲೆಗಳಿವೆ ಎಷ್ಟು ನಾವು ಸುತ್ತಿದ್ದೀವಿ ಆದರೆ ಈ ಅಭಿಮಾನ ಸ್ಟುಡಿಯೋ ಮಾಲೀಕರು ಇವತ್ತು ಏನು ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಅಲ್ಲಿ ಉದ್ಘಾಟನೆ ಆದಮೇಲೆ ಅವ್ರಿಗೆ ರಿಯಾಕ್ಟ್ ಆಗ್ತಾ ಇಲ್ಲ ಅವರ ದೌರ್ಜನ್ಯ ದರ್ಪ ದುಂಡಾವರ್ತನೆ ಜಾಸ್ತಿ ಆಗ್ತಾ ಇದೆ ನಡುವೆ ಇರಲಿ ಆದರೂ ನಾವು ಶಾಂತಿಯುತವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಕಾಯ್ತಾ ಇದ್ದೀವಿ ನಾನು ಒಬ್ಬ ಸಂಘಟನೆ ಲೀಡರ್ ಆಗಿ ಗೌರವಿತವಾಗಿ ಅವ್ರ ಹತ್ರ ಕಳೆದ ಹತ್ತು ವರ್ಷಗಳಿಂದ ನನಗೆ ಎಷ್ಟು ಅನ್ಯೋನ್ಯವಾಗಿದ್ರು ಆ ಕೊಡ್ತೀನಿ ಅಂತ ಹೇಳಿದ್ರು ಅದ್ ಕುಂಟೆನ ಉಪ್ಪಿಗೆ ಪತ್ರ ಬರ್ಕೊಟ್ಟು ಡಿ ಸಿ ಎಲ್ಲ ಸರ್ವೆ ಮಾಡಿ ಸ್ಪಾಟ್ ಬಂದು ಎಲ್ಲ ರೆಕಾರ್ಡ್ ಇದೆ ಒಂದು ಉಲ್ಟೆಯನ್ನ ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ ಆ ಎರಡು ಎಕರೆ ಜಾಗ ಸ್ಮಾರಕ ನಿರ್ಮಾಣ ಮಾಡುವಾಗ ಬರ್ಕೊಟ್ಟಿಲ್ಲ ಅಂದ್ರು ಸರ್ಕಾರಕ್ಕೇನೆ ಬರ್ಕೊಟ್ಟಿಲ್ಲ ಅಂದ್ರು ಅಭಿಮಾನಿ ಸಂಘಟನೆಗಳನ್ನ ಸಂಧಾನ ಮಾಡ್ಕೊಂಡು ಜಿಲ್ಲಾಧಿಕಾರಿ ಬಂದು ಬರ್ಕೊಟ್ರು ಬರ್ಕೊಟ್ಟಿಲ್ಲ ಅಂತ ಹೇಳಿ ಏನ್ರಿ ಹಿರಿಯ ನಟ ಬಾಲಣ್ಣನವ್ರಿಗೆ ಅವರ ಮಕ್ಕಳು ಮೊಮ್ಮಕ್ಕಳು ಇವತ್ತು ಅವಮಾನ ಮಾಡ್ತಾ ಇದ್ದಾರೆ ನಾಚಿಕೆ ಆಗ್ಬೇಕು ನಾಚಿಕೆ ಆಗ್ಬೇಕ್ರಿ ಏನ್ರೀ ಒಬ್ಬ ಅಭಿಮ ಒಬ್ಬ ಮೇಲು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಇಷ್ಟ ಈ ತರ ನೋವು ಕೊಡ್ತಾ ಇದ್ದೀರಾ ಅಲ್ಲಿ ಮುನಿಜಿರೋ ಆತ್ಮ ಎಷ್ಟು ಕೊರಗ್ತಾ ಇದೆ ಜೀವಂತವಾಗಿ ಹದಿನೈದು ವರ್ಷ ಚಿತ್ರರಂಗ ಮೂವತ್ತೈದು ವರ್ಷ ಎಷ್ಟು ಕಷ್ಟಪಟ್ಟು ಇವತ್ತು ಏನಂತ ಎಲ್ಲರೂ ಎಷ್ಟು ನಿಷ್ಠುರಗಂಡು ಎಷ್ಟು ಗಲಾಟೆಗಳು ಎಷ್ಟು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ರು ಸಹಿಸಿಕೊಂಡವರು ಅವರು ಚಿತ್ರರಂಗದಲ್ಲಿ ಬದುಕಿದ್ದಾಗ ಅದು ಇದು ಮಾಡಿದ್ರು ಇವತ್ತು ಹ ಅವ್ರು ಸತ್ತಾಗ್ಲು ಆ ಏನು ಹಿತಶತ್ರುಗಳು ಹಿತಶತ್ರುಗಳು ಇವತ್ತು ಇವಾಗ ತೊಂದರೆ ಕೊಡ್ತಾ ಇದ್ದಾರೆ ಇವಾಗಲೂ ತೊಂದರೆ ಕೊಡ್ತಾ ಇದ್ದಾರೆ ಎಂತ ವಿಪರ್ಯಾಸ ಇವತ್ತು ಅಂತ ಅಂದ್ರೆ ನಮಗೆ ನಾಚಿಕೆ ಆಗಲ್ಲ ನಾಚಿಕೆ ಆಗತ್ತೆ ಇವತ್ತು ಹೇಳ್ಕೊಂಬಾರ್ದು ನಾವು ಇವತ್ತು ಎಷ್ಟು ನೋವಲ್ಲಿದ್ದೀವಿ ಅಭಿಮಾನಿಗಳು ಅಂದ್ರೆ ಅಷ್ಟು ನೋವಿದ್ದೀವಿ ಈ ರಾಜಕಾರಣಿಗಳು ಈ ರಾಜಕೀಯ ಪಕ್ಷಗಳು ನಮ್ಗೆ ಯಾವ ಪಕ್ಷ ಈ ಪಕ್ಷ ಇಲ್ಲ ನಾನು ಎಲ್ಲಾ ಪಕ್ಷಗಳಿಗೂ ಹುಟ್ಟಿದ್ದೀನಿ ಎಷ್ಟು ಉದ್ರು ಅವ್ರಿಗೆ ಬೇಕಿಲ್ಲ ಅವ್ರಿಗೆ ಏನ್ ಗೊತ್ತಾ ಮೇವು ದುಡ್ಡು ಅವ್ರ ಹಿಂಬಾಕಲಾಗಿದ್ರೆ ಮಾತ್ರ ಸಹಾಯ ಮಾಡ್ತಾರೆ ನಾವು ನ್ಯಾಯಯುತವಾಗಿ ಕೇಳಿದ್ರೆ ಈ ರಾಜಕಾರಣಿಗಳು ಈ ಸರ್ಕಾರಗಳು ಕೇಳಲ್ಲ ಮತ್ತೆ ಈ ಸರ್ಕಾರಿ ಅಧಿಕಾರಿಗಳು ಇವತ್ತು ಅಲ್ಲಿ ಎಲ್ಲಿ ಮೇವು ಸಿಗ್ತದೆ ಅಲ್ಲಿ ಕೆಲಸ ಮಾಡ್ತಾರೆ ನ್ಯಾಯಯುತವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಕೇಳ್ಕೊತ ಇದೀವಿ ಇವತ್ತು ಜಿಲ್ಲಾ ಜಿಲ್ಲಾಡಳಿತ ಇರ್ಬೋದು ವಾರ್ತಾ ಪ್ರಸಾರ ಇಲಾಖೆ ಇರ್ಬೋದು ವಿಷ್ಣುವರ್ಧನ್ ಪ್ರತಿಷ್ಠಾನ ಇರ್ಬೋದು ನಮ್ಮ ಮನವಿಗೆ ಸ್ಪಂದಿಸ್ತಾನೆ ಹೈಕೋರ್ಟ್ಗೆ ಕರೆಕ್ಟ್ ಆಗಿ ನಮ್ಗೆ ಮಾಹಿತಿ ಕೊಟ್ಟಿದ್ರೆ ಇವತ್ತು ನಾವು ಇಷ್ಟು ಕಷ್ಟ ಪಡ್ತಾ ಇವತ್ತು ಇಷ್ಟ ನೋವು ತಿಂತಾ ಇದ್ದೀವಿ ನಾವು ಮುಂದಿನ ದಿನಗಳಲ್ಲಿ ಆದ್ರೂ ನಾವು ಇನ್ನೂ ಎರಡು ತಿಂಗಳು ನಾವು ತಾಳ್ಮೆಯಿಂದ ಕಾಯ್ತೇವೆ ಅಭಿಮಾನ ಸ್ಟುಡಿಯೋ ಮಾಲೀಕರನ್ನು ಬೇಡ್ಕೊತೇವಿ ಸರ್ಕಾರನು ಬೇಡ್ಕೊತೀವಿ ಇವರೇನಾದರೂ ಈಗ ಮಂಡುತನ ದುಂಡಾವರ್ತನೆ ಮಾಡಿದ್ರೆ ಪರಿಸ್ಥಿತಿ ಬೇರೆ ರೀತಿ ಇರತ್ತೆ ಅಲ್ಲಿ ವಿಷ್ಣುವಾದ ಅಂತ್ಯ ಸಂಸ್ಕಾರ ಆಗಿದೆ ಆತ್ಮನ ಕೊರಕ್ತಾ ಇದೆ ಆ ಸಮಾಧಿ ಮಂಪನ ಕೊರಕ್ತಾ ಇದೆ ಹದಿನೈದು ವರ್ಷ ಆಯಿತು ಶೀತಲಾವಸ್ಥೆಯಲ್ಲಿ ಇದೆ ಆ ದುರಸ್ತಿಗೆ ಪರ್ಮಿಷನ್ ಕೊಡಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಈ ಅಭಿಮಾನಿಗಳ ಮಾಲೀಕರಿಗೆ ಯೋಗ್ಯತೆ ಇಲ್ಲ ಆ ವಾರ್ತಾ ಪ್ರಸಾರ ಆಯುಕ್ತರಿಗೆ ಯೋಗ್ಯತೆ ಇಲ್ಲ ಇನ್ಯಾವ ಕೆಲಾವಿದ್ರಿಗೆ ಮಾಡ್ತೀರಿ ನೀವು ತಾರತಮ್ಯ ಮಾಡ್ತೀರಿ ಒಬ್ರಿಗೊಬ್ರು ನಿಮ್ಗೆ ನಿಮ್ಗೆ ನಾಚಕ ಮಾನ ಮರ್ಯಾದೆ ಏನ್ ಇಲ್ವಾ ನಿಮ್ಗೆ ನಿಮ್ಗೆ ಯೋಗ್ಯತೆ ಇದೆ ಅಧಿಕಾರಿಗಳಿಗೆ ಜನಗಳ ದುಡ್ಡ್ರಿ ನಿಮ್ದು ಜನಗಳ ದುಡ್ಡಲ್ಲಿ ಅಧಿಕಾರ ನಡೆಸ್ತಾ ಇರೋದು ನಾವು ಕೇಳ್ತಾ ಇದೀವಿ ಒಬ್ಬ ಸಾರ್ವಜನಿಕ ವಿಷ್ಣುವರ್ಧನ್ ಅವರು ಅವ್ರ ಕೆಲಸ ಮಾಡ್ಕೊಡಿ ಅಂತ ದುರಸ್ಟಿಗೆ ಪರ್ಮಿಷನ್ ಇಲ್ಲ ಕೊಟ್ಟು ಕೊಡಲ್ಲ ಅಂತೀರಾ ನಾವು ಕಾರ್ಯಕ್ರಮ ಇವತ್ತು ಅಭಿಮಾನಿಗಳ ಮನೆಗೆ ಮಾಡ್ತಾ ಇರೋದ್ರಿಂದ ನಾವು ಕಾರ್ಯಕ್ರಮ ಮುಗಿಲಿ ಅಂತ ತಾಳ್ಮೆಯಿಂದ ಯಾವುದೇ ಗಲಾಟೆಗೆ ಅವಕಾಶ ಕೊಡಬಾರ್ದು ಅಂದ್ಬಿಟ್ಟು ಕಾರ್ಯಕ್ರಮ ಮುಗಿಲಿ ಆ ನನಗೆ ಯಾರು ಪರ್ಮಿಷನ್ ಬೇಡ ನಾನು ಟ್ರಸ್ಟ್ ವತಿಯಿಂದ ನಾನೇ ಅಲ್ಲಿ ನೇರವಾಗಿ ಅಭಿಮಾನಿಗಳ ಕರೆ ಕೊಡ್ತೀನಿ ವೆಲ್ಡಿಂಗ್ ಮಾಡಿಸ್ತೀನಿ ಅದೇನ್ ಕೇಸ್ ಹಾಕತ್ತಾರೆ ಅಭಿಮಾನ ಸ್ಟುಡಿಯೋ ಮಾಲೀಕರು ನನ್ನ ಮೇಲೆ ಕೇಸ್ ಹಾಕ್ಲಿ ನನಗೆ ಅವರಿಗೆ ಯಾವ ಆಡಿಯೋಗಳು ವಿಡಿಯೋಗಳು ಎಲ್ಲ ನನ್ನ ಹತ್ರ ಅಕೌಂಟ್ ಮಾಡಿಕೊಂಡು ನಿನ್ ಇಷ್ಟ ಇಷ್ಟು ಇಷ್ಟು ಮಾತಾಡಿರೋ ಇವೆಲ್ಲ ಸರಣಿ ವೃತ್ತ ಬಿಡ್ತೀನಿ ನಿಮ್ಮ ಮಾನ ಮರ್ಯಾದೆ ಎಲ್ಲ ಸರ್ಕಾರಿ ಅಧಿಕಾರಿಗಳದು ಸುಳ್ಳು ನನ್ ನನ್ ಗೊತ್ತು ಏನ್ ಮಾಡ್ಬೇಕು ಅಂತ ಇಷ್ಟು ನಾನು ಇಷ್ಟಪಡ್ತೀನಿ ಮಾಧ್ಯಮದವರೇ ಮುಂದಿನ ಹೋರಾಟ ನಾವು ನವೆಂಬರ್ ತಿಂಗಳಲ್ಲಿ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಅಭಿಮಾನ ಸುಳ್ಳು ಮಾಲೀಕರ ದೌರ್ಜನ್ಯ ಕಿರುಕುಳ ಮತ್ತೆ ಅವರ ವಿರುದ್ಧ ಹೇಳಿಕೆಯ ವಿರುದ್ಧ ನಾವು ಹೈಕೋರ್ಟ್ನಲ್ಲಿ ನಾವು ರಿಟ್ ಪಿಟಿಷನ್ ಆಗ್ತಾ ಇದೀವಿ